ನಾವಿದ್ದೀವಿ ಇವತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ. ಹೊಸದುರ್ಗ ತಾಲೂಕಿನಲ್ಲಿ ನೀರಗುಂದ ಗ್ರಾಮದಲ್ಲಿ ಕೂಡ ನಮ್ಮ ಉಪ್ಪಾರ ಸಮಾಜದ ಕುಟುಂಬಗಳು ತುಂಬ ಇದ್ದು, ಅದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋಕ್ಕೆ ಬೋರ್ಲಿಂಗ ಸರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳೋಣ. ಸರ್, ಈ ನೀರಗುಂದ ಗ್ರಾಮದಲ್ಲಿ ನಮ್ಮ ಉಪ್ಪಾರ ಮನೆಗಳು ಎಷ್ಟು ಬರ್ತವೆ, ಎಷ್ಟು ಜನಸಂಖ್ಯೆ ಇದೆ, ಇಲ್ಲಿ ಯಾವ ಥರ ನಮ್ಮ ಉಪ್ಪಾರ ಮನೆಗಳು ಇದಾವೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಇಲ್ಲಿ ಒಂದು 90ರಿಂದ 100 ಮನೆಗಳು ನಮ್ಮ ಸಮಾಜದವು ಇದ್ದಾವೆ. ಹಾಗಾಗಿ ಇಲ್ಲಿ ಹಲವಾರು ಜನ ನಮ್ಮ ಸಮಾಜದಲ್ಲಿ ವಿದ್ಯಾವಂತರಿದ್ದಾರೆ ಹಾಗೂ ನೌಕರಿಗಳಿಗೂ ಸಹ ಹೋಗಿದ್ದಾರೆ. ಇದು ನಮ್ಮ ಗ್ರಾಮ ಹಲವಾರು ಜಾತಿಗಳನ್ನು ಒಳಗೊಂಡಿದೆ. ಇದರಲ್ಲಿ ದೇವಾಂಗದವ್ರ ಸಮಾಜ ಮತ್ತು ಲಿಂಗಾಯತ ಸಮಾಜ ಮತ್ತು ನಮ್ಮ ಉಪ್ಪಾರ ಸಮಾಜ ಸರಿಸಮಾನವಾಗಿದೆ. ಹಾಗೂ ಇನ್ನು ಉಳಿದ ಇತರೆ ಹಲವು ಜಾತಿಗಳು ಸ್ವಲ್ಪ ಇದ್ದಾವೆ. ಆದರೆ ನಮ್ಮ ಗ್ರಾಮ ತೀರಾ ಹಿಂದೂ ಉಳಿದಿಲ್ಲ ಹಾಗೂ ತೀರಾ ಮುಂದೂ ಸಹ ಹೊರದಿಲ್ಲ. ಒಂದು ಮೀಡಿಯಮ್ಮು ಇದರಲ್ಲಿ ಹೋಗ್ತಾ ಇದೆ. ಈ ಹಾಗಾಗಿ ನಮಗೆ ಸರ್ಕಾರದಿಂದ ಇನ್ನೂ ಹಲವಾರು ಸವಲತ್ತುಗಳು, ಸೌಲಭ್ಯಗಳು ಈ ಗ್ರಾಮಕ್ಕೆ ಹಾಗೂ ಜನರಿಗೆ ದೊರಕಿದರೆ ನಮಗೆ ಇನ್ನೂ ಹೆಚ್ಚಿನ ಒಂದು ಅನುಕೂಲತೆ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ. ಹಾಗೂ ನಮ್ಮ ಊರಿಗೆ ಒಂದು ಮೇಯ್ನ್ ರೋಡಿನಿಂದ ಊರೊಳಗಡೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಬಸ್ಸಿನ ವ್ಯವಸ್ಥೆಯನ್ನು ಸರ್ಕಾರದಿಂದ ಮಾಡಿಕೊಟ್ರೆ ಇನ್ನೂ ವಿದ್ಯಾಭ್ಯಾಸ ಮಾಡಲಿಕ್ಕೆ ಹಾಗೂ ಹೊರಗಡೆ ಸಂಚಾರ ಮಾಡೋದಕ್ಕೆ ಹೋಗೋದಕ್ಕೆ ಇನ್ನೂ ಹೆಚ್ಚಿನ ಅನುಕೂಲತೆ ಆಗುತ್ತೆ. ಈಗ ಸದ್ಯಕ್ಕೆ ಸ್ವಂತ ಬೈಕು, ಕಾರು ಮತ್ತು ಸ್ವಂತ ವಾಹನಗಳಲ್ಲಿ ಜನ ಮೇಯ್ನ್ ರೋಡಿಗೆ ಹೋಗಿ ಅಲ್ಲಿನಿಂದ ಬಸ್ಗಳಲ್ಲಿ ತೆರಳೋಂಥ ಒಂದು ವ್ಯವಸ್ಥೆ ಇದೆ. ಆದರೆ ಸದ್ಯಕ್ಕೆ ತೀರಾ ಹಿಂದುಳಿದಿಲ್ಲ, ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ನಮ್ಮ ಸಮಾಜದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೆಲವರು ಮಾಡ್ತಾ ಇದ್ದಾರೆ. ಹಾಗೂ ನಾವು ನಮ್ಮ ಸಮಾಜದವರು ನಾವು ಒಂದು ನಮ್ಮೂರಲ್ಲಿ ಒಂದು ಮಾರುತಿ ಶ್ರೀ ಅರಮನೆ ಆಂಜನೇಯ ಸ್ವಾಮಿ ಸೇವಾ ಸಮಿತಿ ಅಂತೇಳಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ಅದರ ಮುಖಾಂತರ ನಮ್ಮೂರಿನ ಒಂದು ಧರ್ಮ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ನಮ್ಮ ಟ್ರಸ್ಟ್ಗೆ ಇನ್ನು ಸರ್ಕಾರದ ವತಿಯಿಂದ ಹೆಚ್ಚಿನ ಪ್ರೋತ್ಸಾಹಗಳು ಸಿಕ್ಕಿದಲ್ಲಿ ಮುಂದೆ ಹಲವಾರು ಸಮಾಜ ಸೇವೆಗಳನ್ನು ಮಾಡಬೇಕು ಅಂತೇಳಿ ನಾವೊಂದು ತೀರ್ಮಾನವನ್ನು ನಮ್ಮ ಇದು ಟ್ರಸ್ಟ್ ವತಿಯಿಂದ ಯೋಜನೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇಲ್ಲಿ ಇನ್ನೂ ನಮ್ಮ ಊರಿನಲ್ಲಿ ಹಲವಾರು ನಮ್ಮ ಸಮಾಜದ ಹುಡುಗರುಗಳು ಇತ್ತೀಚಿನಲ್ಲಿ ಮುಂದುವರಿತಕ್ಕಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಇನ್ನು ಹೆಚ್ಚಿನ ವಿದ್ಯಾಭ್ಯಾಸಗಳಲ್ಲೇ ಆಗಲಿ, ಯಾವುದೇ ಒಂದು ರೀತಿಯಲ್ಲಾಗಲಿ ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ನಮಗೆ ಯಾವುದೇ ಒಂದು ಸರ್ಕಾರದಿಂದಾಗಲಿ, ಸಂಘ ಸಂಸ್ಥೆಗಳಿಂದಾಗಲಿ ಹೆಚ್ಚಿನ ಒಂದು ಸಹಾಯ ಬಂದರೆ ನಮಗೆ ನಾವು ಇನ್ನೂ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಇಷ್ಟಪಡ್ತಾಯಿದ್ದೀವಿ. ಇಷ್ಟು ಹೇಳ್ತಾ ಎಲ್ಲ ಸರ್ಕಾರಕ್ಕೆ ಹಾಗೂ ಮಾಧ್ಯಮಗಳಿಗೆ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ.
ಸರ್, ಇಲ್ಲಿ ನಮ್ಮ ಉಪ್ಪಾರ ಯುವಕರು ಯಾವ ಉದ್ಯೋಗಗಳಿಗೆ ಹೋಗ್ತಾರೆ ಸರ್? ಯಾವ ಉದ್ಯೋಗ ಮಾಡ್ತಾ ಇದ್ದಾರೆ ಮತ್ತು ಈ ಶಿಕ್ಷಣ ಯಾವ ಥರ ಇದೆ? SLC, PUC ಇಲ್ಲ ಮಾತ್ರ ಓದಿ ಅವರು ಏನಾರು ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ ಅಥವಾ ಹೈಯರ್ ಎಜುಕೇಷನ್, ಡಬಲ್ ಡಿಗ್ರಿ ಎಲ್ಲ ಓದ್ತಾ ಇದ್ದಾರಾ?
ಇಲ್ಲ, ಹಲವಾರು ಜನ ಭಾಳ ದೊಡ್ಡ ಹುದ್ದೆಗಳಿಗೆ ಹೋಗ್ತಿದ್ದಾರೆ. IAS, KAS ಹಾಗೂ ಇನ್ನು ಇತರೆ ಸಣ್ಣ ಹುದ್ದೆಗಳು ಇಂದ ಹಿಡಿದು ದೊಡ್ಡ ಹುದ್ದೆಗಳಿಗೂ ಹೋಗ್ತಿದ್ದಾರೆ. ಇದು ಎಂಥದ್ದು ಪೊಲೀಸು, ಮಾಸ್ಟರು, ನಾವು ಹಲವಾರು ಜನ ಮಾಸ್ಟರ್ಗಳಿದ್ದಾರೆ. ಇನ್ನು ಕೆಲವು ಜನ ಪೊಲೀಸ್ಗಳಿದ್ದಾರೆ. ಕೆಲವರು ದೊಡ್ಡ ಹುದ್ದೆಗಳಿಗೆ ಇದ್ದಾರೆ.
ಎಲ್ಲ ಉದ್ಯೋಗದಲ್ಲಿ ಇನ್ನೂ ತಗೊತಾ ಇದ್ದಾರೆ.
ಇನ್ನೂ ಸಹ ದೊಡ್ಡ KAS, IAS ಅಧಿಕಾರಿಗಳು ಸಹ ಇದ್ದಾರೆ. ಉನ್ನತವಾಗಿ ಬೆಳೆದಿದ್ದಾರೆ. ಏನು ಅಷ್ಟು ಹಿಂದುಳಿದಂಥ ರೀತಿಯಲ್ಲಿ ಏನಿಲ್ಲ. ಹಂಗಾಗಿ ಇತ್ತೀಚೆಗೆ ಮುಂದುವರೆದು ಶಿಕ್ಷಣದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾರೆ.
ಕೇಳಿದ್ರಲ್ಲ ವೀಕ್ಷಕರೇ, ಈ ನೀರ್ಗುಂದದಲ್ಲಿ ಗ್ರಾಮಕ್ಕೆ ಹಲವಾರು ಸೌಲಭ್ಯಗಳು ಇನ್ನೂ ಅವಶ್ಯಕತೆ ಇದ್ದಾವೆ. ಇವೆಲ್ಲ ಸೌಲಭ್ಯಗಳು ಸಿಕ್ಕರೆ ಇನ್ನೂ ಹೆಚ್ಚಿನದಾಗಿ ಗ್ರಾಮ ಅಭಿವೃದ್ಧಿ ಆಗೋದಕ್ಕೆ ಒಂದು ದಾರಿ ಆಗುತ್ತೆ ಅಂತಂದು ಹಿರಿಯರಾದಂಥ ಬೋರ್ಲಿಂಗ ಸರ್ ನಮ್ಮ ಜೊತೆಗೆ ಹೇಳಿದ್ದಾರೆ.
ಭೈರಲಿಂಗ.
ಬೈರಲಿಂಗಪ್ಪರು ಬೈರಲಿಂಗಪ್ಪರು ಸಮಾಜದ ಬಗ್ಗೆ ಮತ್ತು ಗ್ರಾಮದ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು KARNATAKA DHWANI YouTube ಚಾನಲೊಂದಿಗೆ ಹಂಚ್ಕೊಂಡಿದ್ದಾರೆ.
ಭೈರಲಿಂಗ.
ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. Thank you.